ನಮಸ್ಕಾರ. ನೋಡಿ, ನಮ್ಮ ಭೂವಸ್ತ್ರ ಹಾಕಿರೋಂಥದ್ದು ನೋಡ್ಬೋದು ನೀವು, ಕಾಳು ಹೇಗಿದೆ ಅಂತ. ತಿಪ್ಪೆ ಗೊಬ್ಬರ ಹಾಕ್ಸಿ ತಿಪ್ಪೆ ಗೊಬ್ಬರ ಮೇಲ್ಗಡೆ ನಮ್ಮ ಭೂವಸ್ತ್ರ ಹಾಕಿರೋಂಥದ್ದು ನೋಡಿ, ಗ್ರೇನ್ಸ್ ಕಾಳು ಥರ ಎಷ್ಟು ಚೆನ್ನಾಗಿದೆ ಇದು. ಇದು ಬೇರ್ಗೋಗಿ ಕೋಟಿಂಗ್ ಮಾಡ್ಕೊತದೆ. ಬೇರ್ಗೋಗಿ ಕೋಟಿಂಗ್ ಮಾಡ್ಕೊಂಡು ಅಡಿಕೆನಲ್ಲಿ ಮತ್ತು ಮಣ್ಣಲ್ಲಿರೋಂಥ ಬೇರ್ ತಿನ್ನೋ ಹುಳಗಳನ್ನ ಕಿಲ್ ಮಾಡ್ತದೆ. ನ್ಯಾನೋ ಟೆಕ್ನಾಲಜಿ ಬಳಸಿ ಮಾಡಿರೋಂಥದ್ದು. ಈ ಗೊಬ್ಬರದ ಹುಳ, ಗೊಣ್ಣೆ ಹುಳ ಮತ್ತು ಈ ಥರದವನ್ನೆಲ್ಲ ಕಿಲ್ ಮಾಡಿ ಎರೆಹುಳನ ಡೆವಲಪ್ ಮಾಡುವಂಥ ಒಂದು ನ್ಯಾನೋ ಟೆಕ್ನಾಲಜಿ ಬಳಸಿ ಮಾಡಿರೋಂಥ ಇದೊಂದು ಭೂವಸ್ತ್ರ. ಹಾಗಾಗಿ ಈ ಥರ ಮೆಥಡಲ್ಲೇ ಹಾಕ್ಬೇಕು ನೀವು ರೈತ ಬಾಂಧವರು. ಒಂದು ಅರ್ಧ ಅಡಿ ಗ್ಯಾಪ್ ಕೊಟ್ಟು ಸುತ್ತ ಟ್ರಂಚ್ ಮಾಡಿಸಿ, ಆ ಟ್ರಂಚ್ಗೆ ಗೊಬ್ಬರ ಹಾಕಿಸಿ, ಗೊಬ್ಬರ ಜೊತೆಗೆ ನಮ್ಮ ಭೂವಸ್ತ್ರ ಹಾಕೋದ್ರಿಂದ ಅದು ವೈಟ್ ರೂಟ್ಗೆ ಬೇಗ ತಲುಪುತ್ತೆ ಅಂತ ಹೇಳ್ತಾ ನಮ್ಮ ರಾಜೇಶ್ ಅವರು ಇವತ್ತು ಈ ತೋಟ ಪೂರ್ತಿ ಒಂದು 5 ಎಕರೆ ಹೆಚ್ಚು ಕಡಿಮೆ ಅಡಿಕೆ ಇದೆ. ಹಾಗಾಗಿ 10 12 ಎಕರೆ ಟೋಟಲ್ ಇರೋದು.
10 ಎಕರೆ.
12 ಎಕರೆಯಲ್ಲಿ 5 ಎಕರೆಯಲ್ಲಿ ಇದೆಯಲ್ಲ ಗುರುಗಳೇ ಅಡಿಕೆ?
ಇಲ್ಲ, ಪೂರ್ತಿ. ಹಾಂ, ಐದು ಐದು.
ಪೂರ್ತಿ ಇದೆಯಲ್ಲ?
ಹಾಂ,
ಹಾಂ, 5 ಎಕರೆ. 12 ಎಕರೆನಲ್ಲಿ 5 ಎಕರೆನಲ್ಲಿ ಅಡಿಕೆ ಇದೆ. ಹಾಗಾಗಿ ಎಂಟೈರ್ ತೋಟ ನೋಡ್ಬೋದು, ತುಂಬ ಒಳ್ಳೆ ತೋಟ. ನಮ್ಮ ಚಿನ್ನಪ್ಪ ಸಾಹೇಬರು ಅಷ್ಟು ಕಷ್ಟಪಟ್ಟು ಈ ತೋಟನ ಬೆಳೆಸಿದ್ದಾರೆ. ಪ್ರತಿ ಮರನೂ ತಮ್ಮ ಮಕ್ಕಳ ಥರ ಟ್ರೀಟ್ ಮಾಡ್ತಾರೆ. ಅದಕ್ಕೆ ಟೈಮ್ ಟೈಮ್ಗೆ ಏನೇನು ಬೇಕು ಆ ಥರ ಎಲ್ಲ 6 ತಿಂಗಳಿಗೊಂದ್ಸರಿ ಗೊಬ್ಬರ ಕೊಡಿಸಿ ಅದನ್ನು ಮಕ್ಕಳು ಸಾಕಂಗೆ ಸಾಕಿದ್ದಾರೆ. ಹಾಗಾಗಿ ಅವ್ರ ತೋಟದಲ್ಲಿ ಅಷ್ಟೊಂದು ಪ್ರೀತಿ. ಹಾಗಾಗಿ ಈ ತೋಟನ ತುಂಬ ಅಭಿವೃದ್ಧಿ ಆಗಲಿ, ಇನ್ನೂ ಚೆನ್ನಾಗಿರಲಿ. ಆರ್ಗ್ಯಾನಿಕ್ ಮಾಡಬೇಕು ಅನ್ನೋದು ನಮ್ಮ ಆಸೆ. ಚಿನ್ನಪ್ಪ ಸಾಹೇಬ್ರೆ, ಆರ್ಗ್ಯಾನಿಕ್ಕಿಗೆ ಜಾಸ್ತಿ ಒತ್ತು ಕೊಡಿ.
ಖಂಡಿತ.
ಯಾಕೆಂದರೆ ಕೆಮಿಕಲ್ ಹಾಕಿ ಹಾಕಿ ಭೂಮಿ ಬರಡಾಗ್ತಾ ಇದೆ. ನಮ್ಮ ಮಕ್ಕಳ ಕಾಲಕ್ಕೆ ನಮ್ಮ ಫ್ಯೂಚರು, ನಮ್ಗೆ ಆಹಾರ ಸಿಗಬೇಕು ಅಂದರೆ ಆರ್ಗ್ಯಾನಿಕ್ಕಿಗೆ ಕನ್ವರ್ಟ್ ಮಾಡಬೇಕು. ಈ ಆರ್ಗ್ಯಾನಿಕ್ ಬಗ್ಗೆ ಏನಂತೀರಿ ಗುರುಗಳೇ?
ಭಾಳ ಒಳ್ಳೆಯದ ಗೊಬ್ಬರ.
ಹಾಂ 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 ಹಾಂ
ಈ ವಿಧಾನದಿಂದ ರೈತಾಪಿ ನಿಜವಾಗೂ ಭಾಳ ಸುಲಲಿತವಾಗಿಯೂ ಸುಂದರವಾಗಿಯೂ ಬರ್ತದೆ.
ಓಕೆ.
ಅದನ್ನು ನೋಡೋದಕ್ಕೆ ಈ ವಿದ್ಯಾಭ್ಯಾಸ ಮಾಡಿರುವಂಥವರು ಕೂಡ ಅಗ್ರಿಕಲ್ಚರ್ ಮಾಡಬೇಕು ಅನ್ನೋ ಆಸಕ್ತಿ ಉಂಟಾಗುತ್ತೆ.
ಹಾಂ ಹಾಂ ಓಕೆ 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 thank you ಗುರುಗಳೇ.
ಪ್ರಕೃತಿ ಅಂತನ್ನೋದೇ ಸರ್ವ ಮಾನವನ ಬೆನ್ನಿಂದ ಇರುವಂಥ ಎಲುಬು ಅಂಥದ್ದನ್ನು ನಾವು ಮರಿಬಾರ್ದು, ಉತ್ತೇಜನ ಕೊಡಬೇಕು.
ಹಾಂ ಹಾಂ ಓಕೆ.
ಇಲ್ಲಿ ಬಂದಿರುವಂಥ ಅಧಿಕಾರ ವರ್ಗದವರು, ಕಾರ್ಮಿಕ ವರ್ಗದವರೆಲ್ಲರ ಉತ್ತೇಜನದಿಂದ ರೈತಾಪಿ ಒಳ್ಳೆಯದಾಗಿ ನಡೀತಾ ಇರಲಿ ಅಂತ ಹೇಳಿ ನಾನು ಆಶಿಸ್ತೇನೆ.
Thank you, thank you ಗುರುಗಳೇ. ಹಾಗಾಗಿ ತೋಟ ತುಂಬ ಡೆವಲಪ್ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾವು ಭೂವಸ್ತ್ರ ರೆಫರ್ ಮಾಡಿ ಗುರುಗಳಿಗೂ ಕೊಟ್ಟಾಗ ಅದನ್ನು ನೋಡಿ ತುಂಬ ಚೆನ್ನಾಗಿದೆ ಅಂತ ಹೇಳಿ ನಮಗೂ ಸಹ ಫೀಲ್ಡಲ್ಲಿ ಚೆನ್ನಾಗಿ ಮಾಡಿ ಅಂತ ಎಂಕರೇಜ್ ಮಾಡ್ತಾಯಿದ್ದಾರೆ. ಇವರ ಒಂದು ನಮ್ಮ ಇನ್ಸ್ಪಿರೇಷನ್ ಇವ್ರಿಗೆ, ನಾವು ಇವರು ನಮಗೆ ಇನ್ಸ್ಪಿರೇಷನು. ಇವತ್ತೆಲ್ಲ ನಾವು ಚೆನ್ನಾಗಿ ಮಾಡಬೇಕು ಎಲ್ಲ ಓಡಾಡ್ಕೊಂಡು ಅಂದರೆ ಇವರು ನಮ್ಗೆ ಅವಾಗವಾಗ ಒತ್ತಿ ಹೇಳ್ತಿರ್ತಾರೆ, ಫೀಲ್ಡಲ್ಲಿ ಚೆನ್ನಾಗಿ ಸರ್ವಿಸ್ ಕೊಡಿ, ಚೆನ್ನಾಗಿ ಮಾಡಿ ಅಂತ ಹೇಳ್ತಾ ಇರ್ತಾರೆ. ಅದೊಂದು ಇನ್ಸ್ಪಿರೇಷನಿಂದ ನಾವೆಲ್ಲ ಇವತ್ತು ಈ ಒಂದು ಕಂಪ್ನಿನಲ್ಲಿ ಬೆಳೀತಾ ಇದ್ದೀವಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ರೈತ ಬಾಂಧವರು ದಯವಿಟ್ಟು ನೀವು ಈ ಥರ ಮೆಥಡೇ ಉಪಯೋಗಿಸ್ಬೇಕು. ಈ ಥರ ಮಾಡಿ ಒಳ್ಳೆಯದಾಗುತ್ತೆ. ಗಿಡಗಳು ಬೇಗ ನಿಮಗೆ ಅರಳು ಕಟ್ಟಿ ಒಳ್ಳೆ ಅಡಿಕೆ ಇಳುವರಿ ಚೆನ್ನಾಗಿ ಬರ್ತದೆ ಅಂತ ಹೇಳ್ತಾ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you, thank you, thank you all of the thank you sir.